ಮೂರು ಅಧಿಕಾರಿಗಳು ಕೂಡ ಮೂವರು ಅಧಿಕಾರಿಗಳು ಕೂಡ ಬಂದಿದ್ರು ಇವತ್ತು.
ಎಸ್
ಅವರ ಸಮ್ಮುಖದಲ್ಲೇ ವಿಡಿಯೋ ಚಿತ್ರೀಕರಣ ಕೂಡ ಆಗಿದೆ.
ಹ್ಮ್ ಹ್ಮ್ ಎಸ್
ಬೆಳ್ತಂಗಡಿ ತಾಲೂಕಿನ ನಡ ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಕಿರಣ್ ಅವರು ಕೂಡ ಹಾಜರಿದ್ರು.
ಎಸ್
ಯಾಕಂತಂದ್ರೆ ಸುಖ ಸುಮ್ಮನೆ ಇಲ್ಲಿ ಹೆಣ ಊತಿದ್ದೆ, ಅಲ್ಲಿ ಹೆಣ ಊತಿದ್ದೆ, ಧರ್ಮಸ್ಥಳದಲ್ಲಿ ಸ್ಮಶಾನ ಇರ್ಲಿಲ್ಲ, ಎಲ್ಲಂದ್ರಲ್ಲೇ ಹೆಣ ಊತಿದ್ದೆ ಅಂದ್ರೆ ನಂಬೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯನ್ನು ಕೂಡ ಕರ್ಕೊಂಡ್ ಬಂದಿದ್ರು.
ಓಕೆ
ನಡ ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಕಿರಣ್ ಹಾಗೆ ಇತ್ತ ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಅಜಿತ್ ಸಹ ಕೂಡ ಹಾಜರಿದ್ರು.
ಎಸ್
ಸೊ ಹಾಗಾಗಿ ಈ ಪ್ರಕರಣ ದಿನದಿಂದ ದಿನಕ್ಕೆ ಕಾವು ಪಡೆಯೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ.
ಇಲ್ಲ.
ಸೊ ನೋಡ್ತಾ ಹೋಗ್ಬೇಕಾಗುತ್ತೆ ಸಿರಾಜ್. ಒಂದ್ ಕಡೆ ಏನಂತಂದ್ರೆ ಆ ಈಗೆಲ್ಲರೂ ಕೂಡ ಇನ್ವಾಲ್ವ್ ಆಗ್ತಿದ್ದಾರೆ.
ಎಸ್ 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 ಎಸ್
ಅಷ್ಟೇ ಅಲ್ಲದೆ ಯಾರ್ ತಲೆಗೆ ಬರುತ್ತೋ ಗೊತ್ತಿಲ್ಲ ನಾವ್ ಹೇಳ್ಬೇಕು ಅಂತಂದ್ರೆ ಅಲ್ವಾ?
ಹ್ಮ್ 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 ಹೌದು. ಹ್ಮ್ ಎಸ್ ಈಗ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತ ಚಂದ್ರಕಲಾ, ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಷ್ಟೊಂದು ಷಡ್ಯಂತ್ರ ನಡೆದಿದೆಯಾ ಅಥವಾ ನಡೆದಿಲ್ವಾ, ಇವರು ರೂಪಿಸ್ಬೇಕು, ಯಾರ ಮೇಲೆ ಷಡ್ಯಂತ್ರ ಮಾಡಕ್ ಹೋಗ್ತಾ ಇದ್ರು, ಇದೆಲ್ಲ ಗಮನಿಸ್ತಾ ಹೋದಾಗ ಇಡೀ ಒಂದು ಸಿನಿಮಾ ತೆಗೆದು ಬಿಡ್ಬೋದು ಚಂದ್ರಕಲಾ.
ಹ್ಮ್ ಹೌದು ಹೌದು
ಅಷ್ಟರ ಮಟ್ಟಿಗೆ ಇವರು ಆ ಬಳಸಿರುವಂಥ ಈ ಸ್ಕ್ರಿಪ್ಟ್ ಆಗಿರ್ಬೋದು, ವ್ಯಕ್ತಿಗಳನ್ನ ಬಳಸಿರುವಂಥದ್ದಾಗಿರ್ಬೋದು, ಇದೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ನಾಳೆ ಒಂದಿನ ಮಾತಾಡ್ತಿರ್ತಾರೆ ಜನಗಳು ಕಟ್ಟೆ ಮೇಲೆ ಕೂತ್ಕೊಂಡು ಯಾವಾಗಲೂ ಕೂಡ ಹೇಳ್ತಿರ್ತಾರೆ, ಹೌದು ಇಷ್ಟೆಲ್ಲ ಇವರೆಲ್ಲ ಹೇಳ್ತಾ ಇದ್ದಾರಲ್ಲ, ಇಷ್ಟೆಲ್ಲ ಇವ್ರು ಹೇಳ್ತಾ ಇದ್ದಾರಲ್ಲ, ನಾಳೆ ದಿನದಲ್ಲಿ ಇದೇ ಚಿನ್ನಯ್ಯ, ಇದೇ ಈ ಹೋರಾಟಗಾರರು ಸರಿಯಾದಂಥ ಮಾಹಿತಿಯನ್ನು ಕೊಟ್ಟಿದ್ರೆ, ಸೊ ಸರಿಯಾದಂಥ ಮಾಹಿತಿಗಳನ್ನ ಕೊಟ್ಟಿದ್ರೆ ಹೌದು ಹೌದಾ ನಿಜವಾಗ್ಲೂ ಕೊಟ್ರೆ ನಾವು ಕೂಡ ಸ್ವಾಗತಾರ್ಹ.
ಹೌದು ಹ್ಮ್
ಆದರೆ ಈಗ ಬರ್ತಾ ಇರುವಂತ ಒಂದಿಷ್ಟು ಮಾಹಿತಿಗಳು ನಿಜವಾಗ್ಲೂ ಕೂಡ ನೀವು ಬುರುಡೆ ಬಿಡ್ತಾ ಇದ್ದೀರೋ ಅಥವಾ ಸತ್ಯವನ್ನ ಹೇಳ್ತಾ ಇದ್ದೀರೋ, ಇದೆಲ್ಲವೂ ಕೂಡ ಗಮನಿಸ್ಬೇಕಲ್ಲ.
ಹ್ಮ್ ಹ್ಮ್ ಎಸ್
ಸೊ ಹಾಗಾಗಿ ಸೊ ಮುಂದಿನ ಬ್ರೇಕಿಂಗ್ ಕೂಡ ಒಂದಿಷ್ಟು ಅಪ್ಡೇಟ್ ಆಗಬೇಕು, ಒಂದಿಷ್ಟು ಏನು ಕತೆ ಇದೆ ಅನ್ನೋದ್ರ ಬಗ್ಗೆ. ಯಾಕಂದ್ರೆ
ನಾವು ನೆಕ್ಸ್ಟ್ ಬ್ರೇಕಿಂಗ್ ಅನ್ನ ಗಮನಿಸ್ತಾ ಹೋಗೋಣ. ಆರೋಪಿ ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿದ್ರು ಜಯಂತ್. ಈಗ ಜಯಂತ್ಗೇನೆ ಸಂಕಷ್ಟ ಎದುರಾಗೋಗ್ಬಿಟ್ಟಿದೆ.
ಹ್ಮ್
ಒಂದು ವರ್ಷದಿಂದ ಚಿನ್ನಯ್ಯ ಬರ್ತಾ ಇರೋದನ್ನ ನೋಡಿದ್ದೀವಿ ಅಂತ ಅಕ್ಕಪಕ್ಕದ ಜನರು ಕೂಡ ಹೇಳಿದ್ದಾರೆ. ಜಯಂತ್ ಅಕ್ಕಪಕ್ಕದ ಮನೆಯಿಂದ ಮಾಹಿತಿಯನ್ನ ಕಲೆ ಹಾಕೋದ್ರಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಎಸ್ಐಟಿ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಜಯಂತ್ ಮನೆಗೆ ಬಹಳ ಜನ ಬಂದು ಹೋಗ್ತಾ ಇದ್ರು. ಟಿವಿಯಲ್ಲಿ ಮಾಸ್ಕ್ ಮ್ಯಾನ್ ನೋಡಿ ನಮಗೆ ಶಾಕ್ ಆಗೋಯ್ತು. ಇವ್ರು ಮನೆಗ್ ಬರ್ತಿದ್ದ ವ್ಯಕ್ತಿನೇ ತಾನೇ, ಇವರೇ ತಾನೇ ಚಿನ್ನಯ್ಯ. ಚಿನ್ನಯ್ಯನ ಮನೆ ಪಕ್ಕದವರಿಂದ ಸ್ಫೋಟಕ ಮಾಹಿತಿ ಬಯಲಾಗಿದೆ. ನೋಡಿ, ಬಂದ್ ಹೋಗೋದ್ ಮಾಡ್ತಿದ್ರಂತೆ ಚಿನ್ನಯ್ಯ.
ಎಸ್ ಗೊತ್ತಿತ್ತು ಜನಗಳಿಗೆ.
ಅಂದ್ರೆ ಇಲ್ಲೇನೆ ಪ್ರೀ ಪ್ಲಾನ್ ಹಾ ಪ್ರೀ ಪ್ಲಾನ್ಡ್ ಆಗಿದೆ ಆಕ್ಚುಲಿ ಹೇಳ್ಬೇಕಂದ್ರೆ.
ಹ್ಮ್ ಅಂದ್ರೆ ಒಳ್ಳೆ ಪ್ಲಾನ್ ಮಾಡಿದ್ದಾರೆ ಇವರು, ಒಳ್ಳೆ ಒಳ್ಳೆ ಪ್ಲಾನ್.
ಹ್ಮ್ ಹೌದು, ಒಂದು ವರ್ಷದಿಂದಲೂ ಬಂದು ಹೋಗ್ತಿದ್ರಂತೆ.
ಹ್ಮ್
ಅಕ್ಕಪಕ್ಕದ ಮನೆಯವರು ಕೂಡ ನೋಡಿದ್ರಂತೆ, ಅಕ್ಕಪಕ್ಕದ ಮನೆಯವರು ಕೂಡ ಮಾತಾಡಿಸ್ತಾ ಇದ್ರಂತೆ.
ಹ್ಮ್ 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 ಹ್ಮ್
ಅಂದ್ರೆ ಒಡನಾಟ ಹೆಂಗಿತ್ತು ಅಂತಂದ್ರೆ ಜಯಂತ್ ಹಾಗೆ ಚಿನ್ನಯ್ಯವರದ್ದು ಅವಿನಾಭಾವ ಸಂಬಂಧ ಅಂತಾನೆ ಹೇಳ್ಬೋದು.
ಹ್ಮ್ ಓಹೋ ಹೋ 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 ಹೋ
ಒಂದು ವರ್ಷದಿಂದ ಗೊತ್ತು ಗುರಿ ಇಲ್ದಿರುವಂತಹ ಚಿನ್ನಯ್ಯನನ್ನ ಜಯಂತ್ ಅಷ್ಟು ಪ್ರೀತಿ ಪಾತ್ರರಾಗಿ ನೋಡ್ತಾರೆ ಅಂತಂದ್ರೆ ಸಾಕ್ತಾರೆ.
ಹ್ಮ್ ಮನೆಯಲ್ಲಿ ಇಟ್ಕೊಂಡಾರೆ ಅಂತಂದ್ರೆ ಪ್ರೀತಿಯಿಂದ ನೋಡ್ಲೇಬೇಕಲ್ವಾ?
ಹೌದು ಹೌದು, ಹಾಗೆ ಆಗಿದೆ.
ಹ್ಮ್, ಮತ್ತೆ ಯಾಕೆಂದ್ರೆ ಯಾರೇ ಆದ್ರೂ ಬಂಧು ಬಳಗ ನೆಂಟರು ಯಾರೇ ಬಂದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಪ್ರೀತಿ ವಾತ್ಸಲ್ಯ ತೋರಿಸ್ತಾರೆ ಅದೇ ರೀತಿಯಾಗಿ ತೋರಿಸಿರ್ತಾರೆ.
ಹ್ಮ್ ಹ್ಮ್
ಸೊ ಯಾವಾಗ ಈ ಮಾಸ್ಕ್ ಮ್ಯಾನ್ ನ ಮುಖ ರಿವೀಲ್ ಆಗುತ್ತಲ್ಲ, ಅಲ್ಲಿರುವಂತ ಅಕ್ಕಪಕ್ಕದವ್ರಿಗೆ ಗೊತ್ತಾಗಿರೋದಿಲ್ಲ ಎಷ್ಟು ದಿನಗಳ ಕಾಲ ಯಾರು ಏನ್ ಕತೆ.
ಹೌದು,
ಯಾವಾಗ ಒರಿಜಿನಲ್ ಮುಖ ರಿವೀಲ್ ಆಯ್ತು, ಯಾವಾಗ ಹಾ ರಿವೀಲ್ ಆಯ್ತು, ಅಯ್ಯೋ ಇವನ್ ಚಿನ್ನಯ್ಯ ಅಲ್ವಾ, ಟಿ ಜಯಂತ್ ಮನೆಗೆ ಬರ್ತಾ ಇರುವಂತ ಚಿನ್ನಯ್ಯ ಇವರೇ ಅಲ್ವಾ ಅಂತ ಜನ ಮಾತಾಡ್ಕೊಳ್ಳೋಕೆ ಆರಂಭ ಮಾಡ್ತಾರೆ.
ಒರಿಜಿನಲ್ ಹೆಸರು ರಿವೀಲ್ ಆಯ್ತು. ಹ್ಮ್
ನೋಡಿ, ಪಕ್ಕದ ಮನೆಯವರು ಕೂಡ ಒಂದಿಷ್ಟು ಶಾಕ್ ಆಗ್ಬಿಟ್ಟಿದ್ದಾರೆ ಅಂತೆ.
ಹೌದು. ಹ್ಮ್ ಹ್ಮ್
ಟಿವಿಯಲ್ಲಿ ಒಂದಿಷ್ಟು ಮಾಧ್ಯಮಗಳಲ್ಲಿ ನೋಡಿದಂತ ಸಂದರ್ಭದಲ್ಲಿ ಮಾಸ್ಕ್ ಮ್ಯಾನ್ ನೋಡಿದಾಗ ಅರೆ ಜಯಂತ್ ಮನೆಗೆ ಬರ್ತಾ ಇರುವಂತ ಇದೇ ವ್ಯಕ್ತಿ ಅಲ್ವಾ, ನೋಡಿ ಎಂಥ ಪ್ಲಾನ್ ಅನ್ನ ಮಾಡಿರ್ಬೋದು.
ಹ್ಮ್ ಹೌದು
ಒಂದು ವರ್ಷದ ಹಿಂದೆನೆ ಒಂದಿಷ್ಟು ಪರಿಚಯ ಆಗಿದ್ರೆ ಯಾವಾಗಿಂದ ಈ ಪ್ಲಾನ್ ಅನ್ನ ರೂಪಿಸಿರ್ಬೋದು ಇವರು, ಯಾವ ರೀತಿಯಾದಂಥ ಪ್ಲಾನ್ಗಳನ್ನ ಹಣದಿರ್ಬೋದು.
ಹೌದು.
ನೋಡಿ, ಇವರು ಸುಪ್ರೀಂ ಕೋರ್ಟ್ ವರ್ಗೂ ಕೂಡ ಹೋಗುವಂತ ಲೆಕ್ಕಾಚಾರ, ಅಲ್ಲಿರುವಂತ ವಕೀಲರನ್ನ ಕೂಡ ಭೇಟಿ ಆಗುವಂತ ಲೆಕ್ಕಾಚಾರವು ಕೂಡ ಒಂದಿಷ್ಟು ಬಯಲಾಗ್ತಾ ಇದೆ.
ಹ್ಮ್
ಬುರುಡೆ ಹಿಡ್ಕೊಂಡು ಇವರು ಕರ್ನಾಟಕ ಮಾತ್ರ ಅಲ್ತಿಲ್ಲ, ಕೇಂದ್ರಕ್ಕೂ ಕೂಡ ದಿಲ್ಲಿಗೂ ಕೂಡ ಹೋಗ್ಬಿಟ್ಟಿದ್ದಾರೆ ಇವರು.
ಹ್ಮ್ ಹೌದು.
ದೆಹಲಿಯಲ್ಲೂ ಕೂಡ ನೋಡಿ, ದೆಹಲಿ ಅಲ್ಲೂ ಕೂಡ ಹೋಗಿ ಪ್ಲಾನ್ ಅನ್ನು ಹಣಿದಿರಾ ಅಂತ ಅಂದ್ರೆ ಮೆಚ್ಚಬೇಕ್ರಿ ಇವ್ರನ್ನ, ಮೆಚ್ಚಬೇಕು, ಒಳ್ಳೆ ಮೆಚ್ಚಬೇಕು.
ಹ್ಮ್ ಅಲ್ಲ, ಏನು ಖಾಲಿ ಕೈಯಲ್ಲೇ ಹೋಗ್ತಾರೆ ದೆಹಲಿಗೆ ಅಂತಂದ್ರೆ ಇನ್ನೇನಾದ್ರೂ ಸಾಕ್ಷಿ ಇದ್ಬಿಟ್ಟಿದ್ರೆ ಇನ್ ಹೆಂಗ್ ಆಡ್ತಿದ್ರು ಗೊತ್ತಿಲ್ಲ.
ಹಾ ಹ್ಮ್ ಅಬ್ಬಬ್ಬಬ್ಬಬ್ಬ, ಅದು ಅದಾ ಲೆಕ್ಕನೇ ಬೇರೆ ಇತ್ತು.
ಸದ್ಯ ಸಾಕ್ಷಿ ಇಲ್ದೇನೆ, ಅಲ್ಲ ಸಾಕ್ಷಿ ಇಲ್ದೇನೆ ಸೋಷಿಯಲ್ ಮೀಡಿಯಾದಲ್ಲಿ ಬೆಳಗಿನ ಜಾವ ಆದ್ರೆ ಲೈವು, ರಾತ್ರಿ ಆದ್ರೆ ಲೈವು, ಇನ್ನ ಪ್ರೂಫ್ ಇದ್ಬಿಟ್ಟಿದ್ರೆ ಇನ್ನೇನು ಗೊತ್ತಿಲ್ಲ.
ಹ್ಮ್ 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 ಓಕೆ ಹ್ಮ್ ಎಸ್
ಎಸ್, ಇನ್ನ ಮಾತಾಡ್ತಾ ಹೋಗೋಣ. ನೆಕ್ಸ್ಟ್ ಬ್ರೇಕಿಂಗ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ ನೋಡಿ, ಆರೋಪಿ ಚಿನ್ನಯ್ಯನನ್ನ ಕರೆತಂದು ಈಗಾಗಲೇ ಆ ಮನೆಯಲ್ಲೇ ಮಹಜರು ಮಾಡಿದ್ದಾರೆ. ಎಂಟು ಎಸ್ I T ಅಧಿಕಾರಿಗಳು ಸಿಬ್ಬಂದಿಗಳಿಂದ ಮಹಜರು ನಡೆದಿದೆ.
ಹೌದು,
ಮನೆಯಲ್ಲಿ ಸೀಸ್ ಆಗಿರುವ ವಸ್ತುಗಳ ಪಂಚನಾಮೆ ಕೂಡ ಆಗಿದೆ. ಅಗತ್ಯ ವಸ್ತುಗಳನ್ನ ಸಂಗ್ರಹಿಸ್ತಾ ಇದ್ದಾರೆ ಸೋಕೋ ಟೀಮ್.
ಸೋಕೋ ಟೀಮ್.
ಆರೋಪಿ ಚಿನ್ನಯ್ಯನನ್ನ ಕರೆತಂದು ಮನೆಯಲ್ಲೇ ಮಹಜರು ಮಾಡಿದ್ದಾರೆ.
ಹ್ಮ್ ಹ್ಮ್
ಎಲ್ಲಿ ಮಲಗ್ತಾ ಇದ್ರಿ, ನಿಮ್ಮ ಜೊತೆ ಯಾರಿದ್ರು, ನಿಮ್ಮ ಜೊತೆ ಯಾರು ಮಾತಾಡ್ತಾ ಇದ್ರು, ನೀವು ಮಾಡುವಂತಹ ಸಭೆಯಲ್ಲಿ ಅಥವಾ ಏನು ನೀವು ಗ್ರೂಪ್ ಮೀಟಿಂಗ್ ಮಾಡ್ತಾ ಇದ್ರಲ್ಲ, ಆ ಗ್ರೂಪ್ ಮೀಟಿಂಗ್ಗೆ ಯಾರ್ಯಾರೆಲ್ಲ ಬರ್ತಾ ಇದ್ರು, ಏನೇನೆಲ್ಲ ಚರ್ಚೆ ಆಗ್ತಾ ಇತ್ತು, ಹೆಂಗ್ ಕುತ್ಕೋತಾ ಇದ್ರಿ, ಹೆಂಗ್ ಮಾತಾಡ್ತಾ ಇದ್ರಿ, ಇದೆಲ್ಲವನ್ನೂ ಕೂಡ ಎಸ್ I T ಅಧಿಕಾರಿಗಳು ಈಗಾಗಲೇ ಚಿತ್ರೀಕರಣ ಮಾಡ್ಕೊಂಡಿದ್ದಾರೆ.
ಹೌದು, ಎಸ್ ಹ್ಮ್ ಹ್ಮ್ ಯಾರ್ಯಾರು ಬಂದು ಭೇಟಿ ಆಗ್ತಾ ಇದ್ರು? ಹ್ಮ್ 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 ಎಸ್ ಹ್ಮ್ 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 ಹ್ಮ್
ಈಗ ಚಿನ್ನಯ್ಯನಿಗಂತೂ ಒಂದ್ ಕಡೆ ಹೆಂಗಾಗ್ತಿದೆ ಅಂತಂದ್ರೆ ವಿಲವಿಲಾ ಒದ್ದಾಡುವಂತ ಪರಿಸ್ಥಿತಿ ಉಲ್ಬಣ ಆಗೋಗ್ಬಿಟ್ಟಿದೆ.
ಯಾಕಾದ್ರೂ ಸಿಕ್ಕಪ್ಪ ಇವ್ರ ಕೈಯಲ್ಲಿ ನಾನು ಈ ಗ್ಯಾಂಗ್, ಹಾ ಈ ಗ್ಯಾಂಗ್ ಯಾಕಾದ್ರೂ ಬಂದು ತಗ್ಲಾಕೊಂಡ್ಬಿಟ್ಟೆ ಅನ್ನುವಂಥ ಲೆಕ್ಕಾಚಾರದಲ್ಲಿ.
ಹೌದು ನೋಡಿ, ಹೇಳೋದು ಮನುಷ್ಯನ್ಗೆ ಆಸೆ ಇರ್ಬೇಕು, ಅತಿ ಆಸೆ ಇರಬಾರ್ದು ಅಲ್ವಾ?
ಹ್ಮ್ ಹೌದು, ಈ ಅತಿ ಆಸೆ ಇದ್ದಾಗ ಹಿಂಗ ಆಗ್ಬೇಕಾಗುತ್ತೆ.
ಗತಿಗೇಡು ಅಂತಾರಲ್ಲ ದೊಡ್ಡವ್ರು, ಸುಮ್ನೆ ಹೇಳಿಲ್ಲ.
ಹ್ಮ್ ಹೌದು ಹೌದು ಹೌದು.
ನೋ
ಗಾದೆಗಳು ದೊಡ್ಡವ್ರು ಸುಮ್ಮನೆ ಹೇಳೋದಿಲ್ರಿ ಅವಾಗವಾಗ.
ನಿಜ
ಸೊ ಆ ಹಿರಿಯರ ಗಾದೆಗಳು ಇರ್ತಾವಲ್ಲ, ಅದಕ್ಕೆ ಆದಂತ ಒಂದು ಅರ್ಥ ಇರುತ್ತೆ.
ನಿಜ.
ಸೊ ಅದೇ ರೀತಿ ಅದೇ ಅಡಕತ್ರಿಯಲ್ಲಿ ಒಂದ್ ಕಡೆ ಚಿನ್ನ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ.
ಹ್ಮ್
ಯಾಕಂದ್ರೆ ಈ ಕಡೆ ಎಸ್ I T ಅಧಿಕಾರಿಗಳು ಜಗ್ತಾ ಇದ್ದಾರೆ, ಆ ಕಡೆ ಆ ಗ್ಯಾಂಗ್ ಜಗ್ತಾ ಇದೆ.
ಹೌದು,
ಸೊ ಸೆಂಟ್ರಲ್ಲಿ ಏನು ಗುರು ಇದು ಹಿಂಗಾಗೋಗ್ಬಿಡ್ತಲ್ಲ ನನ್ನ ಲೈಫು, ನಾನು ಆರಾಮಾಗಿ ಮಾಸ್ಕ್ ಹಾಕೊಂಡು ಎಸ್ I T ಅಧಿಕಾರಿಗಳ ಮಧ್ಯದಲ್ಲಿ ಎಫ್ ಎಸ್ ಎಲ್ ವರದಿಗಳು ಚಿಲ್ಲಾಗಿ ಆರಾಮಾಗಿ ಆ ಪಾಯಿಂಟ್ಗಳನ್ನ ಓಡಾಡ್ಕೊಂಡು ತೋರಿಸ್ಕೊಂಡು ಹೋಗ್ತಾ ಇದ್ದೆ, ಅಷ್ಟರಲ್ಲೇ ಎಲ್ಲ ಎಡವಟ್ಟಾಗ್ಬಿಡ್ತಲ್ಲ, ಏನಿದು ಹಿಂಗೆ ಹಿಂಗ ಹಿಂಗೆ ಹಿಂಗೆ ಆಗೋಗ್ಬಿಡ್ತು ಅಂತ ಲೆಕ್ಕಾಚಾರದಲ್ಲಿ ಅವರು ಇದ್ದಾರೆ.
ಚಿಲ್ಲಾಗಿ. ಹೌದು ಹೌದು.
ಬಟ್ ಅದಕ್ಕೆಲ್ಲದಕ್ಕೂ ಕೂಡ ಎಸ್ I T ಅಧಿಕಾರಿಗಳು ನೋಡಿ, ಮೊದಲು ಎಸ್ I T ಅಧಿಕಾರಿಗಳ ಜೊತೆ ಎಷ್ಟು ಜಾಮ್ ಜೂಮ್ ಆಗಿ ತಿರುಗ್ತಾ ಇದ್ದ ವ್ಯಕ್ತಿ, ಹಾ ಹಾ ಎಷ್ಟು ಜಾ
ಅಲ್ಲ, ಹೇಳಿಕೆಗಳನ್ನ ನೋಡಿ ಹೆಂಗ್ ಕೊಡ್ತಾ ಇದ್ರು ಅಂತಂದ್ರೆ, ನಾನು ಹದಿನೇಳು ವರ್ಷದ ಬಾಲಕಿಯನ್ನ ಹೂತಿದ್ದೀನಿ, ಆಕೆ ಕೂಡ ಅತ್ಯಾಚಾರ ಆಗಿತ್ತು, ಅಷ್ಟೇ ಅಲ್ಲದೆ ಅಪ್ರಾಪ್ತ ಬಾಲಿಕ ಹಾ ನೋಡಿ ಅಷ್ಟ್
ಹ್ಮ್ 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 ಹೌದು, ನೂರಾರು ಶವಗಳು. ಹ್ಮ್ ಒಂದಲ್ಲ ಎರಡಲ್ಲ ನೂರಾರು ಶವಗಳು ಹೂತಿದ್ದೀನ್ರಿ.
ಹೌದು
U D R ಆಗಿದೆಯೋ ಇಲ್ವೋ ಅದು ಎಸ್ I T ಅಧಿಕಾರಿಗಳು ಸರಿಯಾದಂತ ಒಂದಿಷ್ಟು ತನಿಖೆ ಮಾಡಿದಾಗ ಹೌದು, ಧರ್ಮಸ್ಥಳದಲ್ಲಿ ಆಗಿರುವಂತ ಒಂದು ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಅಧಿಕಾರಿಗಳೇ ಒಂದಿಷ್ಟು ಅಂದ್ರೆ ಅವರು ಯು ಡಿ ಆರ್ ಆದ ನಂತರ ಪಂಚನಾಮೆ ಆದ ನಂತರ ತಂದು ಕೊಟ್ಟಿರುವಂತ ಶವಗಳನ್ನ ಹೂತಾ ಇದ್ದೆ ಅಂತ ಉಲ್ಟಾ ಹೊಡೆದ್ಬಿಡ್ತಾನೆ.
ಹೌದು.
ಅಬ್ಬಬ್ಬಬ್ಬ, ಯಾರು ನಂಬೇಕ್ರಿ ಈಗಿನ ಕಾಲದಲ್ಲಿ?
ಅಲ್ಲ, ಹದ್ಮೂರನೇ ಸ್ಪಾಟೇ ಅದಕ್ಕೆ ಒಂದು ಉದಾಹರಣೆ.
ಹ್ಮ್ ಹ್ಮ್
ಹದ್ಮೂರನೇ ಸ್ಪಾಟ್ ನಲ್ಲಿ ಎಂಟು ಹೆಣಗಳನ್ನ ನಾನು ಹೂತಿದ್ದೆ ಅಂತ ಹೇಳಿದ್ರು.
ಎಂಟು, ಹೌದು, ಎಂಟು ಅಸ್ಥಿ ಪಂಜರ.
ಹಾ, ಎಲ್ಲಿ ಎಂಟರಲ್ಲಿ ಒಂದು ಸಿಗ್ಲಿಲ್ವಲ್ಲ?
ಹ್ಮ್ ಹ್ಮ್ ಅದಕ್ಕೆ ನಾವು ಜಿ ಪಿ ಆರ್ ತರಿಸ್ಬೇಕು.
ಏನ್ ಹುಡುಕಿದ್ದು ಹುಡುಕಿದ್ದು ಜಿ ಪಿ ಆರ್ ಬೇರೆ ಬಂತು.
ಹ್ಮ್ ಹೌದು.
ಜಿ ಪಿ ಆರ್ ಅಂದನಾದ್ರೂ ಹದ್ಮೂ ಏನು ಎಂಟು ಶವದಲ್ಲಿ ಅಟ್ಲೀಸ್ಟ್ ಒಂದೆರಡಾದ್ರೂ ಸಿಗುತ್ತೆ ಅಂತ ಇಡೀ ರಾಜ್ಯದ ಜನತೆ ಅವತ್ತು ಟಿವಿ ಬಿಟ್ಟು ಎದ್ದೋಗಿಲ್ಲ ಹೇಳ್ಬೇಕು ಅಂತಂದ್ರೆ.
ಹ್ಮ್ ಅಸ್ಥಿ ಪಂಜರ ಏನಾದ್ರೂ ಸಿಕ್ಕಿದ್ರೆ ಏನಾದ್ರೂ ಸಿಕ್ಕಿದ್ರೆ ಈ ಕಥೆನೇ ಬೇರೆ ಇತ್ತು.
ಹ್ಮ್, ಅದು ಬೇರೆನೆ ಮಾತಾಗ್ತಿತ್ತು. ಹೌದು
ಈ ಕೇಸ್ಗೆ ಹೆಂಗೆ ಅಂತಂದ್ರೆ ಅವ್ರು ಹೇಳ್ದ ಹಾಗೆ ಒಂದಿಷ್ಟು ಪ್ಲಾನ್ ರೆಡಿ ಆಗ್ಬಿಟ್ಟಿತ್ತಲ್ಲ.
ಹೌದು.
ಓ ಹೌದು ನೋಡಿ, ಸಿಕ್ಕಿರುವಂತ ಅಸ್ಥಿ ಪಂಜರ ಇದೆ ಇವ್ರದೇ ಅನ್ನುವಂಥದ್ದು ಒಂದಿಷ್ಟು ಮತ್ತೊಂದು ಕತೆ ಕಟ್ಬಿಡ್ತಿದ್ರು. ಅಷ್ಟರಲ್ಲೇ ಮತ್ತೊಬ್ಬ ದೂರದಾರ ಎಂಟ್ರಿ ಕೊಟ್ಬಿಡ್ತಿದ್ದ, ಯಾವನೋ ಗ್ರಾಮಸ್ಥನಿಗೆ ಎಂಟ್ರಿ ಕೊಟ್ಬಿಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅಯ್ಯೋ ನನ್ನ ಮಗಳು ಕಾಣೆ ಆಗ್ಬಿಟ್ಟಿದ್ದಾಳೆ, ಅಯ್ಯೋ ನನ್ನ ಮಗ ಕಾಣೆ ಆಗ್ಬಿಟ್ಟಿದ್ದಾಳೆ, ಅಯ್ಯೋ ಇವ್ರು ಕಾಣೆ ಆಗ್ಬಿಟ್ಟಿದ್ದಾರೆ, ಬೇರೆ ಬೇರೆ ರಾಜ್ಯದಿಂದ ಯಾರಿಗಾದ್ರೂ ಒಬ್ರು ಕರ್ಕೊಂಡ್ ಬಂದ್ಬಿಡ್ತಿದ್ರು.
ಹೌದು ಹೌದು.
ಅಷ್ಟರ ಮಟ್ಟಿಗೆ ಇವ್ರು ಪ್ಲಾನ್ ಅನ್ನ ರೆಡಿ ಮಾಡ್ಕೊಂಡ್ಬಿಟ್ಟಿದ್ರು. ನೋಡಿ, ಆ ಚಿನ್ನಯ್ಯನಿಂದ ಇಪ್ಪತ್ತೈದು ವಿಡಿಯೋಗಳನ್ನ ಸೀಕ್ರೆಟ್ ಇದೆ ಅಂತೆ.
ಹ್ಮ್,
ಯಾರು ಅರೆಸ್ಟ್ ಆದಂತ ಸಂದರ್ಭದಲ್ಲಿ ಯಾವ ವಿಡಿಯೋಗಳನ್ನ ಬಿಡಬೇಕು, ಯಾರನ್ನ ಆ ಹೆಸರುಗಳ ಪ್ರಸ್ತಾಪ ಆದಂಥ ಸಂದರ್ಭದಲ್ಲಿ ಯಾವ ವಿಡಿಯೋಗಳನ್ನ ಬಿಡಬೇಕು, ಅದೆಲ್ಲವೂ ಕೂಡ ಇಷ್ಟೊಂದು ಪ್ಲಾನ್ ಮಾಡ್ಕೋತಾರೆ ಅಂತಂದ್ರೆ ನಿಜಕ್ಕೂ ಕೂಡ ಇವ್ರ ಮೈಂಡ್ಗೆ ಮೆಚ್ಚಲೇಬೇಕು ಗುರು, ಮೆಚ್ಚಲೇಬೇಕು.
ಎಲ್ಲ ಪ್ರೀ ಪ್ಲ್ಯಾಂಡೆ. ಹೌದು ಹೌದು, ಡೆಫಿನೆಟ್ಲಿ.
ಇಂಥರ ಪ್ಲಾನ್ ಮಾಡಿಕೊಂಡು ಎಸ್ I T ಅಧಿಕಾರಿಗಳಿಗಾಗಿರ್ಬೋದು, ಪೊಲೀಸ್ ಅಧಿಕಾರಿಗಳಿಗಾಗಿರ್ಬೋದು, ಈ ರೀತಿಯಾದಂಥ ಒಂದಿಷ್ಟು ಚಳ್ಳೆ ಹಣ್ಣು ತಿನ್ನಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಆದರೆ ಎಸ್ I T ಅಧಿಕಾರಿಗಳು ಇದು ಯಾವುದಕ್ಕೂ ಕೂಡ ಬಗ್ಲಿಲ್ಲ ಬಿಡ್ರಿ.
ಹ್ಮ್, ಹೌದು.
ಬಡದ ಬಾಯಿಗೆ ಹಾಕೊಳ್ತಾ ಇದ್ದಾರೆ ಒಬ್ಬೊಬ್ಬರಿಗೆ, ಯಾರ್ಯಾರು ಇದ್ದಾರೆ ಏನ್ ಕತೆ ಅವರೆಲ್ಲರಿಗೂ ಕೂಡ ಬಡದ ಬಾಯಿ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಎಸ್, ಮುಂದಿನ ಅಪ್ಡೇಟ್ ಏನಿದೆ ನೋಡ್ತಾ ಹೋಗೋಣ.
ಎಸ್, ಇನ್ನ ನೋಡಿ ನೆಕ್ಸ್ಟ್ ಬ್ರೇಕಿಂಗ್ ಗಮನಿಸೋದಾದ್ರೆ, ಇನ್ನು ಧರ್ಮಸ್ಥಳ ಪ್ರತ್ಯೇಕ ಕೇಸ್ಗಳನ್ನ ಒಟ್ಟಾಗಿ ತನಿಖೆ ಮಾಡೋದಕ್ಕೆ ಅಧಿಕಾರಿಗಳು ಮುಂದಾಗ್ತಾ ಇರುವಂತದ್ದು.
ಹ್ಮ್
ಎಲ್ಲ ಒಟ್ಟೊಟ್ಟಿಗೆ, ಎಲ್ಲ ಪದೇ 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 ಆ ಅವ್ರು ಬಂದ್ರು ಇವ್ರು ಬಂದ್ರು ಅಂತ ಮತ್ತೆ ಕೇಸ್ಗಳನ್ನ ರಿಓಪನ್ ಮಾಡೋದಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ಕೇಸ್ಗಳನ್ನ ಒಟ್ಟಿಗೆ ತನಿಖೆ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ.
ಹೌದು.
ಪ್ರತ್ಯೇಕ ಕೇಸ್ಗಳನ್ನ ಒಟ್ಟಾಗಿಸಿ ಎಸ್ I T ತನಿಖೆಯನ್ನ ಮಾಡುತ್ತೆ. ನಮ್ ಕೇಸ್ ತಗೊಂಡಿಲ್ಲ, ನಿಮ್ ಕೇಸ್ ತಗೊಳ್ಳಿಲ್ಲ ಅಂತ ಒದ್ದಾಡಬೇಡಿ.
ಹ್ಮ್ ಹ್ಮ್
ಎಲ್ಲಾ ಕೇಸ್ಗಳನ್ನು ಕೂಡ ಈಗ ತಗೊಳುತ್ತೆ ಎಸ್ I T.
ಹೌದು, ಎಲ್ಲ ಎಸ್ I T.
ಎಲ್ಲಾ ಕೇಸ್ ಒಟ್ಟಾಗಿಸಿ ತನಿಖೆಗೆ ಎಸ್ I T ನಿರ್ಧಾರ ಕೈಗೊಂಡಿದೆ.
Hmm hmm S.
ಕಾನೂನು ಸಲಹೆಯನ್ನ ಪಡ್ಕೊಂಡು ಎಸ್ I ಟಿಯಿಂದ ತನಿಖೆ ನಡೆಯುತ್ತೆ. ಒಟ್ಟಾಗಿ ತನಿಖೆ ಮಾಡಿದ್ರೆ ತನಿಖೆಗೆ ಸಹಾಯ ಆಗುತ್ತೆ.
Hmm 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 hmm
ಹಾಗಾಗಿ ಈಗ ಎಸ್ I T ಯಾರಿಗೂ ಕೂಡ ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಆ ಕೊಡುವಂತ ಕೆಲಸವನ್ನ ಮಾಡುವುದಿಲ್ಲ.
hmm
ಏನು ಯಾರ್ಯಾರೆಲ್ಲ ಈಗ ಕಂಪ್ಲೇಂಟ್ ಅನ್ನ ರೇಸ್ ಮಾಡಿದ್ದೀರಾ, Dharmasthala ಆಗಿರ್ಬೋದು, ಬೆಳ್ತಂಗಡಿ ಆಗಿರ್ಬೋದು, ಈ ಭಾಗದಲ್ಲಿ ಕಂಪ್ಲೇಂಟ್ ಅನ್ನ ಮಾಡಿದ್ದೀರಾ, ನಮ್ಮ ಮಗಳು ಮಿಸ್ಸಿಂಗ್ ಆಗಿದ್ದಾಳೆ, ನಮ್ಮ ಮಗಳ ಅತ್ಯಾಚಾರ ಆಗಿದೆ, ಪೊಲೀಸರು ಹುಡ್ಕೊಟ್ಟಿಲ್ಲ, ಈ ರೀತಿಯಾದಂತಹ ಪ್ರಕರಣಗಳನ್ನ ಮತ್ತೆ ಪೊಲೀಸರು ರೀ ಓಪನ್ ಮಾಡುವಂತಹ ಪರಿಸ್ಥಿತಿ ಕೂಡ ಇನ್ನೇನು ಸದ್ಯದಲ್ಲೇ ಬರುತ್ತೆ.
S. Hmm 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 hmm
There is no doubt at all. ಈಗ ಎಸ್ I T ಅಧಿಕಾರಿಗಳು ಹಾಗಾಗಿನೇ ಬಲೆ ಬೀಸಿದ್ದಾರೆ.
ಈಗ
ಇಂತಹ ಕಂಪ್ಲೇಂಟ್ಗಳು ಸಹಜವಾಗಿ ಕೇಳಿ ಬಂದಿದೆ.
ಹ್ಮ್ ಎಸ್
ಧರ್ಮಸ್ಥಳದಲ್ಲಿ, ಮುಖ್ಯವಾಗಿ ಬೆಳ್ತಂಗಡಿಯಲ್ಲಿ ನಾವು ಕೊಟ್ಟಂತಹ ಕಂಪ್ಲೇಂಟ್ ಅನ್ನ ತಗೊಳ್ಳಿಲ್ಲ, ನಮ್ಮ ಮಗಳು ಮಿಸ್ ಆಗಿದ್ಲು, ನಮ್ಮ ಮಗಳು ಅತ್ಯಾಚಾರಕ್ಕೆ ಒಳಗಾಗಿದ್ಲು, ಆದ್ರೂ ಕೂಡ ಅಧಿಕಾರಿಗಳು ನಮ್ಮ ಮಾತನ್ನ ಕೇಳಲಿಲ್ಲ ಅನ್ನುವಂಥ ಕಂಪ್ಲೇಂಟ್ಗಳು ಯಾವಾಗ ಹೆಚ್ಚಾಯ್ತು, ಎಸ್ I T ಅಧಿಕಾರಿಗಳು ಯಾಕೆ ಆ ಕೇಸನ್ನ ನಾವು ರೀಓಪನ್ ಮಾಡಬಾರ್ದು, ಅಂತವರಿಗೂ ಕೂಡ ನ್ಯಾಯ ಒದಗಿಸುವಂತಹ ಕೆಲಸವನ್ನ ನಾವು ಯಾಕೆ ಮಾಡಬಾರ್ದು ಅಂತ ಈಗ ಮಹತ್ವದ ಹೆಜ್ಜೆಯನ್ನ ಇಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಿಜಕ್ಕೂ ಕೂಡ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಎಸ್ I T ಅಧಿಕಾರಿಗಳು ಈಗಾಗಲೇ ಆಗ್ತಾ ಇರುವಂತಹ ಬೆಳವಣಿಗೆಯನ್ನ ಗಮನಿಸಿದ್ದಾರೆ.
ಹ್ಮ್
ಕೇವಲ ಸೌಜನ್ಯ ಪ್ರಕರಣವನ್ನ ಒಂದೇ ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಅವ್ರು ಕೆಲಸ ಮಾಡೋದಕ್ಕೆ ಆಗೋದಿಲ್ಲ.
ಹೌದು
ಈಗ ಹೆಣ್ಣುಮಗಳು ಅಂದ್ರೆ ಎಲ್ಲರೂ ಕೂಡ ಹೆಣ್ಣು ಮಕ್ಕಳೇ, ಅಲ್ಲಿ ಆಗಿರುವಂತಹ ಅತ್ಯಾಚಾರ ಅನಾಚಾರ ಎಲ್ಲವನ್ನು ಕೂಡ ಗಮನಿಸಲೇಬೇಕಾಗಿದೆ.
ಹೌದು
ನೋಡಿ, ಕೇವಲ ಸೌಜನ್ಯ ಅವರ ತಾಯಿ ಆ ತಾಯಿ ಅಷ್ಟೇ ಅಲ್ಲ, ಅಲ್ಲಿ ಕಳ್ಕೊಂಡಂತಹ ಹೆಣ್ಣು ಮಕ್ಕಳ ತಂದೆ ತಾಯಿಯವರ ಗೋಳು ಕೂಡ ಮುಗಿಲು ಮುಟ್ಟಿದೆ ಅಲ್ವಾ?
ಎಸ್ ಹ್ಮ್ ಹ್ಮ್ ಹೌದು
ಅಲ್ಲಿ ಇಲ್ಲಿವರೆಗೂ ಕೂಡ ಅವರಿಗೆ ಅನ್ಯಾಯ ಆಗಿದೆ. ಅಟ್ಲೀಸ್ಟ್ ಅವ್ರಿಗಾದ್ರೂ ಅದರಲ್ಲಿ ಒಬ್ರಿಗೋ ಇಬ್ರಿಗೋ ನ್ಯಾಯವನ್ನ ಒದಗಿಸಿ ಕೊಡಬೇಕು ಅಂತ ಈಗ ಮತ್ತೆ ಹಳೆ ಕೇಸ್ಗಳನ್ನ ರಿಓಪನ್ ಮಾಡೋದಕ್ಕೆ ಎಸ್ I T ಅಧಿಕಾರಿಗಳು ಕೂಡ ಮುಂದಾಗ್ತಾ ಇರುವಂತದ್ದು ಬಹಳ ಒಂದು ಕಡೆ ಹೆಮ್ಮೆ ಸಂಗತಿ ಅಂತಾನೆ ಹೇಳ್ಬೋದು.
ಹ್ಮ್ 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 ಒಂದು ಎಸ್ ಎಸ್ ಅಂದ್ರೆ ಎಸ್ I T ಅಧಿಕಾರಿಗಳ ಮೇಲೆ ಭರವಸೆ ಬಂದ್ಬಿಟ್ಟಿದೆ ಎಲ್ರಿಗೂ ಕೂಡ, ಎಲ್ರಿಗೂ ಭರವಸೆ ಬಂದ್ಬಿಟ್ಟಿದೆ.
ಹೌದು.
ಒಟ್ಟಾಗಿ ಎಷ್ಟು ಕೇಸ್ಗಳಿದಾವಲ್ಲ ಎಲ್ಲ ತಂದ್ಬಿಡ್ರಿ, ನೀವು ಎಲ್ಲ ತಂದ್ಬಿಡ್ರಿ, ಒಂದೇ ಎಲ್ಲ ಒಂದೇ ಸರಿ ತನಿಖೆ ಮಾಡಿಬಿಡೋಣ.
ಹ್ಮ್
ಏನ್ ಕತೆ, ಧರ್ಮಸ್ಥಳದಲ್ಲಿ ಎಷ್ಟು ಪ್ರಕರಣಗಳು ದಾಖಲಾಗಿದೆಯವಲ್ಲ ಅದೆಲ್ಲವೂ ಕೂಡ ತಂದ್ಬಿಡ್ರಿ, ಒಂದೇ ಸತಿ ನಾವೆಲ್ಲ ತನಿಖೆ ಮಾಡಿಬಿಡು ಮಾಡಿಬಿಟ್ಟು ಅದೇನಿದೆ ಉತ್ತರವನ್ನ ಕೊಡುವಂತ ಕೆಲಸವನ್ನ ಮಾಡ್ತೀವಿ.
ಹ್ಮ್ ಹ್ಮ್
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ಅಪ್ಡೇಟ್ಗಳು ಆಗ್ತಾ ಇದೆ, ಏನ್ ಬೆಳವಣಿಗೆ ಆಗ್ತಾ ಇದೆ, ಏನ್ ಕತೆ ಅನ್ನುವಂಥದ್ದು. ಎಸ್
ನೋಡಿ, ಸದ್ಯ ಪ್ರಕರಣ ಏನು ಪ್ರತ್ಯೇಕ ಪ್ರಕರಣಗಳಾಗಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಎಸ್ I T ಅಧಿಕಾರಿಗಳು. ಚಿನ್ನಯ್ಯನ case, Thimarodi case, Sameer M D case, separate separate ಕೇಸನ್ನ ಮಾಡಿಕೊಂಡಿದ್ದಾರೆ. ಸುಜಾತ ಕೇಸ್ಗಳನ್ನ ಪ್ರತ್ಯೇಕ ತನಿಖೆ ಮಾಡ್ತಿದೆ ಎಸ್ I T. ಪ್ರತ್ಯೇಕವಾಗಿ ನೋಟಿಸ್ ನೀಡಿ ವಿಚಾರಣೆಯನ್ನ ಮಾಡ್ತಾ ಇದೆ ಎಸ್ I T.
S
ಎಲ್ಲಾ ಕೇಸ್ ಒಟ್ಟಾಗಿಸಿ ತನಿಖೆಯನ್ನ ಮಾಡೋದಕ್ಕೆ ಎಸ್ I T ನಿರ್ಧಾರವನ್ನ ಕೈಗೊಂಡಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಎಸ್ ತಿಮರೋಡಿ ಆಗಿರ್ಬೋದು, ಸಮೀರ್ ಎಂ ಡಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣನವರ ಕೇಸ್ಗಳನ್ನ ಸಪ್ರೇಟ್ ಸಪ್ರೇಟ್ ಮಾಡಿದ್ದಾರೆ.
ಎಸ್ ಎಸ್ ಅದ ಹ್ಮ್ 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 ಹ್ಮ್
ಎಲ್ಲರೂ ಇಲ್ಲಿ ಒಗ್ಗೂಡಿಸಿಲ್ಲ.
ಹೌದು
ಅಂದ್ರೆ ಬನ್ರಪ್ಪ ನೀವು ತ್ರಿಮೂರ್ತಿಗಳು ಅಂತ ಇಲ್ಲಿ ಬಂದು ಕೂರ್ಸಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರ ಬಾಯಲ್ಲಿ ಏನ್ ಹೇಳಿಕೆ ಬರುತ್ತೆ, ಇವ್ರ ಬಾಯಲ್ಲಿ ಹೇಳಿಕೆ ಹೇಳಿಕೆ ಏನ್ ಬರುತ್ತೆ, ಸಮೀರ್ ಎಂ ಡಿ ಬಾಯಲ್ಲಿ ಏನ್ ಹೇಳಿಕೆ ಬರುತ್ತೆ.
ಎಸ್ ಹ್ಮ್ ಹ್ಮ್
ಸೊ ಹಾಗಾಗಿ ದಿನಕ್ಕೊಬ್ಬೊಬ್ಬರನ್ನ ಕರಿತಾ ಇದ್ದಾರೆ, ವಿಚಾರಣೆ ನಡೆಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಇವತ್ತು ಕೂಡ ಸಮೀರ್ ಎಂ ಡಿ ಆಗಮನ ಆಯಿತು, ವಿಚಾರಣೆಯಲ್ಲಿ ಕೂತ್ಕೊಂಡ್ರು. Full handsome stylish Sameer M D ಅಂತಂದ್ರೆ ಫುಲ್ ಹ್ಯಾಂಡ್ಸಮ್ ಲುಕ್ ಅಲ್ಲೇ ಬರೋದು, ಹಂಗಾಗ್ಬಿಡುತ್ತೆ.
ಹ್ಮ್ ಹೌದೌದೌದು. ಫಸ್ಟ್ನೇ ದಿನ ಗಾಗಲೆಲ್ಲ ಹಾಕೊಂಬಂದ್ರು, ಎರಡನೇ ದಿನ ಏನು ಕಾಣಿಸ್ಲಿಲ್ಲ ಬಿಡಿ.
ಹ್ಮ್ ಹೌದು.
ನೋಡಿ, ಈಗ ಸದ್ಯದಲ್ಲಿ ಎಸ್ I T ಅಧಿಕಾರಿಗಳು ಏನು ಎಸ್ I T ತನಿಖೆಯನ್ನ ಮಾಡ್ತಾ ಇದ್ದಲ್ಲ, ಚಿನ್ನಯ್ಯ ಕೇಸು ಬೇರೆ ಕಡೆ, ಮಹೇಶ್ ತಿಮರೋಡಿ ಅವರ ಕೇಸು ಮತ್ತೊಂದು ಕಡೆ, ಗಿರೀಶ್ ಮಟ್ಟಣ್ಣವರ ಕೇಸು ಒಂದು ಕಡೆ.
ಹ್ಮ್ ಹೌದು.
ನೋಡಿ, ಇವರವ್ರ ಕೇಸ್ಗಳೇನಿದಾವಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಒಂದಿಷ್ಟು ಹೆಸರುಗಳು ಪ್ರಸ್ತಾಪ ಆಯಿತು ಅನ್ನುವಂಥ ಕಾರಣದಿಂದಾಗಿ ಅವರನ್ನ ವಿಚಾರಣೆಗೆ ಕರೀತಾರೆ ಎಸ್ I T ಅಧಿಕಾರಿಗಳು.
ಹ್ಮ್ ಹೌದು.
ಇಲ್ಲಿ ಗಿರೀಶ್ ಮಟ್ಟಣ್ಣವರಿಗೆ ಯಾಕೆ ಕರೆದಿದ್ದಾರೆ ಅನ್ನುವಂಥ ಲೆಕ್ಕಾಚಾರ ನೋಡ್ತಾ ಹೋದ್ರೆ, ತಿಮರೋಡಿ ಅವರನ್ನ, ಮಹೇಶ್ ಶೆಟ್ಟಿ ತಿಮರೋಡಿ ಹೋರಾಟಗಾರರೇನಿದಾರಲ್ಲ ಅವರನ್ನ ಕರೆತರುವಂತಹ ಸಂದರ್ಭದಲ್ಲಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಸೊ ಕರ್ತವ್ಯಕ್ಕೆ ಅಡ್ಡಿಪಡಿಸೋರು ಅನ್ನುವಂಥ ಕಾರಣದಿಂದಾಗಿ ಸೊ ಇಲ್ಲ, ಅದು ಹೋರಾಟ, ಅವರು ಅಭಿಮಾನಿಗಳು, ಅವ್ರ ಕಾರ್ಯಕರ್ತರು, ಅವರು ಹೆಂಗಾದ್ರೂ ಇರಲಿ ಬಿಡಿ, ಅದ್ರ ಬಗ್ಗೆ ಏನೋ ನಮ್ಮ ಪ್ರಶ್ನೆ ಇಲ್ಲ.
ಹ್ಮ್ ಹೌದು. ಏನದ ಅರ್ಚಾಟ ಚೀರಾಟ?
ಸೊ ಅವರವರ ಅಭಿಮಾನಿಗಳು, ಅವರವ್ರ ಕಾರ್ಯಕರ್ತರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ.
ಹ್ಮ್
ಸೊ ಆ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಪ್ರಶ್ನೆಗಳನ್ನ ಪ್ರಶ್ನೆಗಳ ಮಾಡ್ತಾರಂತೆ, ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾರೆ ಅನ್ನುವಂಥ ಕಾರಣದಿಂದಾಗಿ ಇಲ್ಲಿ ಗಿರೀಶ್ ಮಟ್ಟಣ್ಣವರ್ ಅವರನ್ನ ಒಂದಿಷ್ಟು ವಿಚಾರಣೆ ಮಾಡ್ತಾರೆ.
ಹ್ಮ್ ಎಸ್
ಮತ್ತೊಂದು ಕಡೆ ಮೊಹಮ್ಮದ್ ಸಮೀರ್ ಎಂ ಡಿ ಅಂತ ಏನ್ ಕರಿತೀವಿ, ಸಾಮಾಜಿಕ ಜಾಲತಾಣದಲ್ಲಿ ತನ್ನದೇ ಆದಂತ ಹವಾವನ್ನ ಎಬ್ಬಿಸಿದಂಥವನು, ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧರ್ಮಸ್ಥಳದ ಹೆಸರನ್ನ ಇಲ್ಲಿ ಅಪಪ್ರಚಾರ ಮಾಡಿದ್ರು ಅನ್ನುವಂಥ ಕಾರಣದಿಂದಾಗಿ ಆ ಆರೋಪದ ಅಡಿಯಲ್ಲಿ ಅವರನ್ನ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ವಿಚಾರಣೆ ಮಾಡೋದಕ್ಕೂ ಕೂಡ ಕರೆದ್ರು.
ಹ್ಮ್
ಅದಾದ ನಂತರ ಈಗ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಅಧಿಕಾರಿಗಳು ಒಂದಿಷ್ಟು ವಿಚಾರಣೆ ಮಾಡ್ತಾ ಇದ್ದಾರೆ. ಬಟ್ ಏನ್ ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ನೋಡ್ತಾ ಇದ್ದೀವಿ ನೋಡಿ. ಸೊ ಹಾಗಾಗಿ ಪ್ರತ್ಯೇಕ ವಿಚಾರಣೆ ಕೂಡ ಮಾಡ್ತಾ ಇರುವಂಥದ್ದು.
ಹ್ಮ್ S
so S I T ಮುಂದಿನ ನಡೆ ಏನು ಅನ್ನೋದ್ರ ಬಗ್ಗೆ ಕೂಡ ನಾವು ಗಮನಿಸ್ತಾ ಹೋಗೋಣ. ಎಸ್ ಐ ಟಿ ಏನಿದೆ ಅಲ್ಲ, ಮುಂದಿನ ನಡೆ ಯಾವ ರೀತಿಯಾಗಿರುತ್ತೆ, ಇದು ಇಷ್ಟರ ಮಟ್ಟಿಗೆ ಬಿಡುತ್ತಾ ಅಥವಾ ಏನ್ ಕತೆ, ಎಲ್ಲಿ ಬಂದ್ಬಿಡುತ್ತೆ? ಕೇಸ್ ನಂಬರ್ ಒನ್, ಮಾಸ್ಕ್ ಮ್ಯಾನ್ಗೆ ಪ್ರಚೋದನೆ ನೀಡಿದಂತ ವಿಚಾರಣೆ. ನೋಡಿ, ಕೇಸ್ ನಂಬರ್ ಟೂ, ಸುಳ್ಳು ಹೇಳಿಕೆ ನೀಡಿ ಸಾಕ್ಷ್ಯಾಧಾರ ಸೃಷ್ಟಿ ಮಾಡಿರುವಂತಹ ವಿಚಾರ. ಕೇಸ್ ನಂಬರ್ ಮೂರು, ಬುರುಡೆ ರಹಸ್ಯದ ಎಂದು ಶವಗಳಿಗಾಗಿ ಒಂದಿಷ್ಟು ಶೋಧವನ್ನ ನಡೆಸಿದ್ರು ಅನ್ನುವಂಥ ಲೆಕ್ಕಾಚಾರ. ಕೇಸ್ ನಂಬರ್ ನಾಲ್ಕು, ಚಿನ್ನಯ್ಯನಿಗೆ ಧಮಕಿಯನ್ನ ಹಾಕಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಕೇಸ್ ನಂಬರ್ ಐದು, ಚಿನ್ನಯ್ಯನ ಹಿಂದೆ ಕಾಣದ ಕೈಗಳ ಷಡ್ಯಂತ್ರ ಇದೆ ಅನ್ನುವಂಥದ್ದು. ಸೊ ಎಲ್ಲಾ ಕೇಸ್ಗಳನ್ನ ಒಟ್ಟಾಗಿ ತನಿಖೆಯನ್ನ ಮಾಡೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ನೋಡಿ ಯಾವಾಗ ತಾನು ಹೇಳ್ತಾ ಇದ್ರಿ ಚಂದ್ರಕಲಾ, ಎಸ್ I T ಅಧಿಕಾರಿಗಳ ಹೆಗಲ ಮೇಲೆ ಯಾವ ರೀತಿಯಾದಂಥ ಕೇಸ್ಗಳಿದೆ ಅಂತಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಸಂಪೂರ್ಣವಾದಂಥ ಜವಾಬ್ದಾರಿ ಹೊತ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹೌದು ಹೌದು
ನೋಡ್ರಿ, ಧರ್ಮಸ್ಥಳದಲ್ಲಿ ಏನಿದೆಯಲ್ಲ ಅದೆಲ್ಲವೂ ಕೂಡ ನಮ್ಮ ಹೆಗಲ ಮೇಲೆ ಇಟ್ಟುಬಿಡಿ, ನಾವು ತನಿಖೆಯನ್ನ ಮಾಡ್ತೀವಿ. ಅದಕ್ಕೂ ಕೂಡ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ತನಿಖೆಯನ್ನ ಮಾಡ್ತಾ ಇದ್ದಾರೆ.
ಹೌದು,
ಸೊ ಅವರನ್ನ ನಾವು ಒತ್ತಡ ಹಾಕೋದಕ್ಕೆ ಆಗಲ್ಲ.
ಫ್ರೀ ಹ್ಯಾಂಡ್ ಬಿಡಬೇಕು.
ಇವತ್ತೇ ಹಾ ಇವತ್ತೇ ವರದಿ ಕೊಟ್ಬಿಡಿ, ನಾಳೆನೇ ವರದಿ ಕೊಟ್ಬಿಡಿ, ಇದೇ ವಾರದಲ್ಲಿ ಒಂದಿಷ್ಟು ವರದಿಯನ್ನ ಕೊಟ್ಬಿಡಿ ಅನ್ನುವಂಥ ಕಾರಣದಿಂದಾಗಿ.
ಹ್ಮ್
ಸೊ ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ನೋಡ್ರಿ, ಬಹಳಷ್ಟು ಮಾಸ್ಕ್ ಮ್ಯಾನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಪ್ರಚೋದನೆ ನೀಡಿದಂತ ವಿಚಾರಣೆ.
ಹ್ಮ್
ಸೊ ಹಾಗಾಗಿ ಈಗ ಮಾಸ್ಕ್ ಮ್ಯಾನ್ ಅನ್ನ ಯಾವ ರೀತಿಯಾಗಿ ಪ್ರಚೋದನೆ ಮಾಡಿಸಿದ್ರಿ ನೀವು, ಏನ್ ಹೇಳಿಕೆಗಳನ್ನ ಕೊಟ್ರಿ, ಯಾವ ರೀತಿಯಾಗಿ ಅವನನ್ನು ತಲೆ ತುಂಬಿದ್ರಿ?
ಹ್ಮ್ ಹಾ
ಈಗ ಮತ್ತೊಂದು ಕಡೆ ಸುಳ್ಳು ಹೇಳಿಕೆಗಳನ್ನು ನೀಡಿದಂತ ಸಾಕ್ಷ್ಯಾಧಾರ ಸೃಷ್ಟಿ ಹೆಂಗ್ ಮಾಡಿದ್ರಿ ನೀವು?
ಹೌದು,
ಸೊ ಹಾಗಾಗಿ ಬುರುಡೆ ರಹಸ್ಯ ಆ, ಇದೆ ಅನ್ನುವಂಥ ರೀತಿಯಾಗಿ ಶೋಧಗಳನ್ನ ಮಾಡಬೇಕು ಅಂತ ನೀವು ಹೆಂಗೆ ಪ್ರೋತ್ಸಾಹ ಮಾಡಿದ್ರಿ ಅವನನ್ನ, ಅವರನ್ನ ಹೆಂಗೆ ನೀವು ತಲೆ ತುಂಬಿಸಿದ್ರಿ?
ಡಿಸೈಡ್ ಮಾಡಿದ್ರೆ. ಹೌದು ಹೌದು.
ಸೊ ಚಿನ್ನಯ್ಯನ ಹಿಂದೆ ಕಾಣದ ಕೈಗಳ ಷಡ್ಯಂತ್ರ, ಈ ಕಾಣದ ಕೈಗಳು ಕಾಣದ ಕೈಗಳು ಅಂತ ಹೇಳ್ತಾ ಇದ್ದಾರೆ ಚಂದ್ರಕಲಾ.
ಹ್ಮ್ ಇನ್ನೇನ್ ಕೆಲವೇ ಕೆಲವರಿದ್ಲಿ ಅದು ಬಟಾ ಬಯಲಾಗುತ್ತೆ.
ಯಾರ ಕಾಣದ ಕೈಗಳು? ಅಟ್ಲೀಸ್ಟ್ ಆ ಹೊರಗಡೆ ಆದ್ರೂ ಬರ್ಬೇಕು ತಾನೆ.
ಹ್ಮ್
ಬರೀ ಹಿಂದೆ ಕಾಣದ ಕೈಗಳು ಕಾಣದ ಕೈಗಳು, ಬರೀ ಷಡ್ಯಂತ್ರ ನಡೀತಾ ಇದೆ, ಷಡ್ಯಂತ್ರ ನಡೀತಾ ಇದೆ, ಇವರಿಂದ ಷಡ್ಯಂತ್ರ ನಡೀತಾ ಇದೆ. ಯಾರಿದ್ದಾರೆ ಸ್ವಾಮಿ ಅವ್ರು ಹೊರಗಡೆ ಬಂದ್ಬಿಡ್ರಿ, ನಮಗೂ ಕೂಡ ತಲೆ ಕೆಟ್ಟ ಹೋಗ್ಬಿಟ್ಟಿದೆ.
ಬರುತ್ತೆ ಬರುತ್ತೆ. ಎಸ್ I T ಅಧಿಕಾರಿಗಳು ಸ್ವಲ್ಪ ಗುಪ್ ಗುಪ್ತವಾಗಿ ಇಟ್ಟಿದ್ದಾರೆ ಆಕ್ಚುಲಿ.
ಹಾ ಗುಪ್ತವಾಗಿ ಇಟ್ಟಿದ್ದಾರೋ ಅಥವಾ ಅವರು ಅಧಿಕಾರಿಗಳು ಕೂಡ ಇರಲಿ, ಏ ಸುಮ್ಮನೆ ಅದೇನೋ ಅಂತಾರಲ್ಲ ಆ ರೀತಿಯಾದಂಥ ಪರಿಸ್ಥಿತಿ. ಸೊ ಕಾಣದ ಕೈಗಳು ಕಾಣದ ಕೈಗಳು ಸೊ ಕಾಣದ ಕೈಗಳು ಷಡ್ಯಂತ್ರ ಮಾಡ್ತಾ ಇದೆ ಅಂತಂದ್ರೆ ಗೊತ್ತಾದ ಮೇಲೆ ಅವರನ್ನ ಬೇಗ ಹಿಡಿದು ಬಿಡಬೇಕು, ಜಲ್ದಿ ಮುಗಿಸ್ಬಿಡ್ಬೇಕು ಕೇಸು.
ಹ್ಮ್ ಹ್ಮ್ ಟೈಮ್ ವೇಸ್ಟ್ ಮಾಡಬಾರ್ದು.
ಯಾಕಂದ್ರೆ ಬಹಳ ದಿನಗಳಾಯಿತು ಇದು, ಪ್ರತಿ ದಿನವೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಎಲ್ಲಾ ಕೇಸ್ಗಳನ್ನ ಒಟ್ಟಾಗಿ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ತನಿಖೆ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಸೊ ನೋಡ್ತಾ ಹೋಗೋಣ ಯಾವ ರೀತಿಯಾದಂಥ ಒಂದಿಷ್ಟು ತನಿಖೆ ಮಾಡ್ತಾರೆ, ಏನ್ ಕತೆ.
ಹ್ಮ್.